ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಮ್ಮ ಹತ್ತಿ ಬೆಳೆಯನ್ನು ಆರೋಗ್ಯಕರವಾಗಿ ಬೆಳೆಸಿ ಒಳ್ಳೆ ಫಸಲು ಪಡೆಯೋದು ಹೇಗೆ ಅಂತ ವಿವರವಾಗಿ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಹಾಗಾದ್ರೆ ಪ್ರತಿಯೊಬ್ಬ ರೈತರಿಗೂ ಕಾಡೋ ಮುಖ್ಯ ಪ್ರಶ್ನೆ ಅಂದ್ರೆ, ನಮ್ಮ ಹತ್ತಿ ಬೆಳೆಯನ್ನು ಚೆನ್ನಾಗಿ ಕಾಪಾಡಿಕೊಂಡು ಒಳ್ಳೆ ಇಳುವರಿ ತಗೊಳ್ಳೋದು ಹೇಗೆ ಅಂತ. ಸರಿ, ಇದಕ್ಕುತ್ತರ ಏನು? ಬನ್ನಿ, ಬೆಳೆ ನಿರ್ವಹಣೆಯ ಒಂದೊಂದು ಹಂತವನ್ನು ಸರಿಯಾಗಿ ನೋಡೋಣ. ಮನುಷ್ಯರಿಗೆ ಒಳ್ಳೆ ಊಟ ಎಷ್ಟು ಮುಖ್ಯವೋ ಗಿಡಕ್ಕೂ ಪೋಷಣೆ ಅಷ್ಟೇ ಮುಖ್ಯ. ಪೋಷಣೆ ಸರಿಯಿದ್ರೆ ತಾನೇ ಬೆಳೆ ಚೆನ್ನಾಗ್ ಬರೋದು. ಸೊ ಮೊದಲಿಗೆ ನಮ್ಮ ಹತ್ತಿ ಬೆಳೆಗೆ ಬೇಕಾದ ಸರಿಯಾದ ಪೋಷಣೆ ಬಗ್ಗೆ ಮಾತಾಡೋಣ. ಈ ನಂಬರ್ ನೋಡಿ, forty eight twenty four twenty four. ಇದೇನಪ್ಪ ಅನ್ಕೋಬೇಡಿ, ಇದು ನಮ್ಮ ಕರ್ನಾಟಕದ ಹತ್ತಿ ಬೆಳೆಗೆ ಒಂದು ಮ್ಯಾಜಿಕ್ ನಂಬರ್ ಇದ್ದ ಹಾಗೆ. ಅಂದ್ರೆ ಸಾರಜನಕ, ರಂಜಕ ಮತ್ತೆ ಪೊಟ್ಯಾಷಿಯಂ ಅನ್ನೋ ಮೂರು ಮುಖ್ಯ ಪೋಷಕಾಂಶಗಳನ್ನ ಯಾವ ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದರ ಲೆಕ್ಕ. ಇದನ್ನ ಎನ್ ಪಿ ಕೆ ಅಂತೀವಲ್ಲ, ಅದೇ. ಗಿಡ ಚೆನ್ನಾಗಿ ಬೆಳೆಯೋಕೆ ಇದು ತುಂಬಾನೇ ಮುಖ್ಯ. ಆದ್ರೆ ಒಂದ್ ವಿಷ್ಯ ನೆನ್ಪಲ್ಲಿರ್ಲಿ, ನಾವು ಊಟಕ್ಕೆ ಬರೀ ಅನ್ನ ಸಾರು ತಿಂದ್ರಾಗುತ್ತಾ? ಪಲ್ಯ, ಮೊಸ್ರು ಎಲ್ಲಾನೂ ಬೇಕಲ್ವಾ? ಹಾಗೇನೆ ಗಿಡಕ್ಕೂ ಕೂಡ ಎನ್ ಪಿ ಕೆ ಜೊತೆಗೆ ಗಂಧಕ, ಮೆಗ್ನೀಷಿಯಂ, ಕ್ಯಾಲ್ಶಿಯಂನಂಥ ಎರಡನೇ ಹಂತದ ಪೋಷಕಾಂಶಗಳು ಬೇಕು. ಅಷ್ಟೇ ಅಲ್ಲ, ಸತು, ಬೋರಾನ್ನಂಥ ಸೂಕ್ಷ್ಮ ಪೋಷಕಾಂಶಗಳ ಪಾತ್ರ ಕೂಡ ದೊಡ್ಡದಿದೆ. ಇವನ್ನೆಲ್ಲ ಮರೆಯೋ ಹಾಗೆ ಇಲ್ಲ. ಗೊಬ್ಬರ ಹಾಕೋದು ಒಂದು ಕಲೆ. ಯಾವಾಗ್ ಬೇಕೋ ಆವಾಗ, ಎಷ್ಟು ಬೇಕೋ ಅಷ್ಟು ಹಾಕ್ಬೇಕು. ನೋಡಿ, ಇಲ್ಲೊಂದು ಟೈಮ್ ಟೇಬಲ್ ಇದೆ. ಬಿತ್ತನೆ ಮಾಡುವಾಗ ಕಾಲು ಭಾಗ ಸಾರಜನಕ ಮತ್ತು ಪೊಟ್ಯಾಷ್ ಜೊತೆಗೆ ಪೂರ್ತಿ ರಂಜಕವನ್ನ ಹಾಕ್ಬಿಡ್ಬೇಕು. ಆಮೇಲೆ ಗಿಡ ಬೆಳೆದ ಹಾಗೆ, ಅಂದ್ರೆ ಮೂವತ್ತು ದಿನ, ಅರವತ್ತು ದಿನ ಮತ್ತೆ ತೊಂಬತ್ತು ದಿನಕ್ಕೆ ಉಳಿದ ಗೊಬ್ಬರವನ್ನು ಮೂರು ಕಂತುಗಳಲ್ಲಿ ಮೇಲುಗೊಬ್ಬರವಾಗಿ ಕೊಡ್ಬೇಕು. ಈ ಲೆಕ್ಕಾಚಾರ ಪಾಲಿಸಿದ್ರೆ ಬೆಳೆ ಕೈ ಹಿಡಿಯುತ್ತೆ. ಗಿಡಗಳು ಮಕ್ಕಳಿದ್ದ ಹಾಗೆ, ಅವುಗಳಿಗೆ ಏನಾದರೂ ಸಮಸ್ಯೆ ಆದ್ರೆ ಹೇಳ್ಕೊಳ್ಳೋಕೆ ಬರೋಲ್ಲ. ಬದಲಾಗಿ ಅವು ತಮ್ಮ ಎಲೆಗಳ ಬಣ್ಣ, ಆಕಾರ ಬದಲಾಯಿಸಿ ನಮ್ಗೆ ಸನ್ನೆ ಮಾಡ್ತವೆ. ಆ ಭಾಷೆಯನ್ನು ನಾವರ್ಥ ಮಾಡ್ಕೊಂಡ್ರೆ ನಾವು ಒಳ್ಳೆ ವೈದ್ಯರಿದ್ದ ಹಾಗೆ. ಬನ್ನಿ, ಗಿಡದ ಈ ಸಂಕೇತಗಳನ್ನ ಓದೋದ್ ಹೇಗೆ ಅಂತ ಕಲಿಯೋಣ. ಉದಾಹರಣೆಗೆ, ನಿಮ್ಮ ಹೊಲದಲ್ಲಿ ಗಿಡದ ಕೆಳಭಾಗದಲ್ಲಿರೋ ಹಳೆ ಎಲೆಗಳು ಪೂರ್ತಿಯಾಗಿ ಹಳದಿ ಬಣ್ಣಕ್ಕೆ ತಿರುಗ್ತಿದ್ಯಾ? ಆರೋಗ್ಯವಾಗಿದ್ದ ಗಿಡ ಇದ್ದಕ್ಕಿದ್ದ ಹಾಗೆ ಯಾಕೆ ಹೀಗಾಯ್ತು ಅಂತ ಯೋಚನೆ ಮಾಡ್ತಿದ್ರೆ ಇದು ಸಾರಜನಕದ ಕೊರತೆಯ ಲಕ್ಷಣ. ಗಿಡ ನಿಮ್ಗೆ ನನ್ಗೆ ಸಾರಜನಕ ಬೇಕು ಅಂತ ಸಿಗ್ನಲ್ ಕೊಡ್ತಿದೆ. ಇದನ್ನ ನಾವು ಬೇಗ ಅರ್ಥ ಮಾಡ್ಕೋಬೇಕು. ಎಲೆ ಹಳದಿಯಾಗೋದು ಒಂದೇ ಅಲ್ಲ, ಅದ್ರ ಜೊತೆಗೆ ಗಿಡದ ಬೆಳವಣಿಗೆ ನಿಂತು ಹೋದ ಹಾಗೆ ಆಗುತ್ತೆ. ಕೆಲವು ಸಲ ಕಾಂಡ ಕೂಡ ಕೆಂಪು ಬಣ್ಣಕ್ಕೆ ತಿರುಗಬಹುದು. ಈ ಮೂರೂ ಲಕ್ಷಣಗಳು ಒಟ್ಟಿಗೆ ಕಾಣಿಸ್ಕೊಂಡ್ರೆ ಖಂಡಿತವಾಗಿಯೂ ಇದು ಸಾರಜನಕದ ಕೊರತೆಯೇ ಅಂತ ನಾವು ಖಚಿತಪಡಿಸ್ಕೊಳ್ಬಹುದು. ಸರಿ, ಈಗ ಪೊಟ್ಯಾಷಿಯಂ ಕಥೆ ನೋಡೋಣ. ಎಲೆ ಆರೋಗ್ಯವಾಗಿದರೆ ಚಪ್ಪಟೆಯಾಗಿ ಹಸಿರಾಗಿರುತ್ತೆ. ಆದ್ರೆ ಪೊಟ್ಯಾಷಿಯಂ ಕಡಿಮೆ ಆದ್ರೆ ಎಲೆಯ ಅಂಚುಗಳು ಮೊದಲು ಕೆಂಪಾಗಿ ಆಮೇಲೆ ಒಣಗಿ ಸುಟ್ಟ ಹಾಗೆ ಆಗುತ್ತೆ. ಅಷ್ಟೇ ಅಲ್ಲ, ಎಲೆಗಳು ಕೆಳಗೆ ಮುದುಡ್ಕೊಳ್ತವೆ. ಇದು ಪೊಟ್ಯಾಷಿಯಂ ಕೊರತೆಯ ಪಕ್ಕಾ ಲಕ್ಷಣ.
ಇದು ಬರೀ ಎಲೆಗೆ ಸೀಮಿತವಾದ ಸಮಸ್ಯೆ ಅಲ್ಲ, ಇದು ನೇರವಾಗಿ ನಮ್ಮ ಜೇಬಿಗೆ ಕತ್ರಿ ಹಾಕತ್ತೆ. ಯಾಕಂದ್ರೆ ಪೊಟ್ಯಾಷಿಯಂ ಕೊರತೆಯಿಂದ ಹತ್ತಿಕಾಯಿಗಳು ಸರಿಯಾಗಿ ದಪ್ಪ ಆಗಲ್ಲ, ಚೆನ್ನಾಗಿ ಅರಳಲ್ಲ. ಕೊನೆಗೆ ಸಿಗೋ ಹತ್ತಿಯ ನಾರಿನ ಗುಣಮಟ್ಟ ಕೂಡ ಕಳಪೆಯಾಗತ್ತೆ. ಅಂದ್ರೆ ಮಾರುಕಟ್ಟೆಯಲ್ಲಿ ಒಳ್ಳೆ ಬೆಲೆ ಸಿಗಲ್ಲ. ಇನ್ನೊಂದು ಗೊಂದಲದ ವಿಷಯ ಇದೆ. ಮೆಗ್ನೀಷಿಯಂ ಕೊರತೆ ಇದ್ದಾಗ್ಲೂ ಎಲೆ ಕೆಂಪಾಗತ್ತೆ. ಆಗ ಇದೇನು ಪೊಟ್ಯಾಷಿಯಂ ಕೊರತೆಯಾ ಅಥವಾ ಮೆಗ್ನೀಷಿಯಂ ಕೊರತೆಯಾ ಅಂತ ಗೊಂದಲ ಆಗ್ಬೋದು. ಆದ್ರೆ ಇಲ್ಲೊಂದು ಸಣ್ಣ ವ್ಯತ್ಯಾಸ ಇದೆ, ಸರಿಯಾಗಿ ಗಮನಿಸಿ. ಮೆಗ್ನೀಷಿಯಂ ಕೊರತೆಯಲ್ಲಿ ಎಲೆ ಕೆಂಪಾದ್ರೂ ಅದರ ನರಗಳ್ ಮಾತ್ರ ಹಸಿಲಾಗಿಯೇ ಉಳ್ಕೊಳ್ತವೆ. ಈ ವ್ಯತ್ಯಾಸವನ್ನ ಗುರ್ತಿಸೋದು ತುಂಬಾ ಮುಖ್ಯ. ಇನ್ನೊಂದು ಸುಳಿವು ಅಂದ್ರೆ ಈ ಲಕ್ಷಣಗಳು ಕೂಡ ಸಾರಜನಕದ ಕೊರತೆಯ ಹಾಗೆ ಮೊದಲು ಕೆಳಗಿರೋ ಹಳೆಯ ಎಲೆಗಳಲ್ಲೇ ಕಾಣಿಸ್ಕೊಳ್ತವೆ. ಜೊತೆಗೆ ಎಲೆಗಳು ಬೇಗ ಉದುರಿ ಹೋಗಕ್ಕೆ ಶುರುವಾಗುತ್ತೆ. ಇದನ್ನ ನಾವು ಆರಂಭದಲ್ಲೇ ಗುರ್ತಿಸಿಡ್ರೆ ಸಮಸ್ಯೆ ಇಡೀ ಗಿಡಕ್ಕೆ ಹರಡೋದಕ್ಕಿಂತ ಮುಂಚೆನೇ ತಡಿಬಹುದು.
ಸರಿ, ಗಿಡಕ್ಕೆ ಬೇಕಾದ ಊಟದ ವ್ಯವಸ್ಥೆ ಬಗ್ಗೆ ನೋಡಿದ್ವಿ. ಆದ್ರೆ ನಾವು ಇಷ್ಟು ಕಷ್ಟಪಟ್ಟು ಬೆಳೆಸಿದ ಬೆಳೆಯನ್ನ ತಿನ್ನಕ್ಕೆ ಕೆಲವು ಕಳ್ಳರು ಕಾಯ್ತಾ ಇರ್ತಾರೆ. ಅವರೇ ಈ ಕೀಟಗಳು. ಬನ್ನಿ, ಈ ಕೀಟಗಳನ್ನ ಹೇಗೆ ಹಿಡಿದು ನಮ್ಮ ಬೆಳೆಯನ್ನ ಕಾಪಾಡ್ಕೊಳ್ಳೋದು ಅಂತ ನೋಡೋಣ.
ನೋಡಿ, ಇದೊಂದು ರೆಡಿ ರೆಫರೆನ್ಸ್ ಚಾರ್ಟ್ ಇದ್ದ ಹಾಗೆ. ಜಿಗಿಹುಳು ಬಂದ್ರೆ ಎಲೆಗಳು ಕೆಳಗೆ ಮುದ್ರುಕೊಳ್ತವೆ, ಹೇನು ಬಂದ್ರೆ ಎಲೆ ಮೇಲೆ ಕಪ್ಪು ಬೂಸ್ಟ್ ಬೆಳೆಯುತ್ತೆ, ಬಿಳಿ ನೊಣ ಬಂದ್ರೆ ಎಲೆಗಳು ಮೇಲೆ ಮುದ್ರುಕೊಳ್ತವೆ. ಹೀಗೆ ಯಾವ ಕೀಟಕ್ಕೆ ಯಾವ ಲಕ್ಷಣ ಮತ್ತು ಅದಕ್ಕೆ ಯಾವ ಔಷಧಿಯನ್ನು ಎಷ್ಟು ಪ್ರಮಾಣದಲ್ಲಿ ಸಿಂಪಡಿಸಬೇಕು ಅನ್ನೋ ಪೂರ್ತಿ ಮಾಹಿತಿ ಇಲ್ಲಿದೆ. ಇದೊಂದು ರೀತಿ ನಮ್ಮ ಕೀಟ ನಿರ್ವಹಣೆಯ ಡೈರಿ ಇದ್ದ ಹಾಗೆ.
ಆದ್ರೆ ಒಂದು ಮಾತು, ಕೀಟ ಕಾಣಿಸ್ತು ಅಂತ ತಕ್ಷಣ ಬಾಟಲ್ ಹಿಡಿದು ಸಿಂಪಡಿಸೋಕೆ ಹೋಗ್ಬಾರ್ದು. ಅದಕ್ಕಿಂತ ಮುಂಚೆ ಸ್ಮಾರ್ಟ್ ಆಗಿ ಕೆಲ್ಸ ಮಾಡ್ಬೇಕು. ಉದಾಹರಣೆಗೆ, ಗುಲಾಬಿ ಕಾಯಿ ಕೊರಕ ಇದೆಯಾ ಇಲ್ವಾ ಅಂತ ನೋಡಕ್ಕೆ ಫೆರೋಮೋನ್ ಬಲೆಗಳನ್ನ ಹಾಕಿ. ವಾರಕ್ಕೊಮ್ಮೆಯಾದ್ರೂ ಹೊಲದಲ್ಲಿ ಒಂದ್ ರೌಂಡ್ ಹಾಕಿ ಕೀಟಗಳ ಸಂಖ್ಯೆ ಎಷ್ಟಿದೆ ಅಂತ ನೋಡಿ. ಅವಶ್ಯಕತೆ ಇದ್ರೆ ಮಾತ್ರ ಔಷಧಿ ಸಿಂಪಡಿಸಿ. ಇದ್ರಿಂದ ಖರ್ಚು ಕೂಡ ಉಳಿಯುತ್ತೆ.
ಕೀಟಗಳು ಕಣ್ಣಿಗೆ ಕಾಣೋ ಶತ್ರುಗಳು. ಆದ್ರೆ ಕಣ್ಣಿಗೆ ಕಾಣದ ಶತ್ರುಗಳೂ ಇವೆ. ಅವೇ ರೋಗಗಳು. ರೋಗ ಬಂದ ಮೇಲೆ ಚಿಕಿತ್ಸೆಗಿಂತ ಬರದಂತೆ ತಡೆಯೋದೇ ಲೇಸು ಅಂತಾರಲ್ಲ, ಹಾಗೆ. ಬನ್ನಿ, ನಮ್ಮ ಬೆಳೆಗೆ ಬರುವ ಮುಖ್ಯ ರೋಗಗಳನ್ನ ತಡೆಯೋದು ಹೇಗೆ ಅಂತ ನೋಡೋಣ.
ಪ್ಯಾರವಿಲ್ಟ್ ಅಂದ್ರೆ ಹಠಾತ್ ಸೊರಗು ರೋಗ. ಇದರ ಹೆಸರು ಕೇಳಿದ್ರೇನೆ ಭಯ ಆಗುತ್ತೆ. ರಾತ್ರಿ ನೋಡಿದಾಗ ಚೆನ್ನಾಗಿದ್ದ ಗಿಡ ಬೆಳಗ್ಗೆ ನೋಡಿದ್ರೆ ಪೂರ್ತಿ ಬಾಡಿ ಹೋಗಿರುತ್ತೆ. ಯಾಕೆ ಹೀಗಾಗುತ್ತೆ ಅಂದ್ರೆ ಜೋರಾಗಿ ಮಳೆ ಬಂದು ಹೊಲದಲ್ಲಿ ನೀರು ನಿಂತು ಅದರ ಮರುದಿನವೇ ವಿಪರೀತ ಬಿಸಿಲು ಬಂದ್ರೆ ಈ ಸಮಸ್ಯೆ ಬರುತ್ತೆ. ಸೊ ಇದಕ್ಕೆ ಮುಖ್ಯ ಪರಿಹಾರ ಅಂದ್ರೆ ಹೊಲದಲ್ಲಿ ಹೆಚ್ಚುವರಿ ನೀರು ಸರಾಗವಾಗಿ ಹರಿದು ಹೋಗೋ ಹಾಗೆ ಬಸಿಗಾಲುವೆ ವ್ಯವಸ್ಥೆ ಮಾಡ್ಕೊಳ್ಳೋದು.
ಇನ್ನೊಂದು ಅಪಾಯಕಾರಿ ವೈರಸ್ ಅಂದ್ರೆ ತಂಬಾಕು ಸ್ಟ್ರೀಕ್ ವೈರಸ್. ಇದರ ಲಕ್ಷಣಗಳು ಸ್ಪಷ್ಟವಾಗಿರ್ತವೆ. ಎಲೆಗಳ ಮೇಲೆ ಕಪ್ಪು ಚುಕ್ಕೆಗಳು, ನೇರಳೆ ಬಣ್ಣದ ಉಂಗುರದ ತರಹದ ಗುರುತುಗಳು ಕಾಣಿಸಿಕೊಳ್ತವೆ. ಗಿಡದ ತುದಿಯ ಮುಗ್ಗುಗಳು, ಚಪ್ಪೆಗಳು ಒಣಗಿ ಹೋಗ್ತವೆ. ಗಿಡದ ಒಟ್ಟಾರೆ ಬೆಳವಣಿಗೆಯೇ ನಿಂತುಹೋಗುತ್ತೆ. ಈ ಲಕ್ಷಣಗಳು ಕಂಡ ತಕ್ಷಣ ಎಚ್ಚೆತ್ತುಕೊಳ್ಬೇಕು.
ಸರಿ, ಇಷ್ಟೊತ್ತು ನಾವು ಪೋಷಣೆ, ಕೀಟ, ರೋಗ ಅಂತ ತುಂಬಾ ವಿಷಯ ಮಾತಾಡ್ದ್ವಿ. ಈಗ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಒಂದು ಸಿಂಪಲ್ ಚೆಕ್ಲಿಸ್ಟ್ ಮಾಡ್ಕೊಳ್ಳೋಣ. ಇದನ್ನ ನೆನ್ಪಿಟ್ಕೊಂಡ್ರೆ ಮುಂದಿನ ಬೆಳೆ ಖಂಡಿತ ಯಶಸ್ವಿಯಾಗುತ್ತೆ.
ಮೊದಲನೇದಾಗಿ forty eight twenty four twenty four ಸೂತ್ರದ ಪ್ರಕಾರ ಸರಿಯಾದ ಸಮಯದಲ್ಲಿ ಗೊಬ್ಬರ ಕೊಡಿ. ಎರಡನೇದಾಗಿ ಗಿಡದ ಎಲೆಗಳ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಿ, ಕೊರತೆಗಳನ್ನು ಬೇಗ ಗುರುತಿಸಿ. ಮೂರನೇದಾಗಿ ಕೀಟಗಳ ಮೇಲೆ ಸದಾ ಒಂದು ಕಣ್ಣಿಡಿ ಮತ್ತು ಅವಶ್ಯಕತೆ ಇದ್ರೆ ಮಾತ್ರ ನಿಯಂತ್ರಣ ಮಾಡಿ. ಕೊನೆಯದಾಗಿ ನಾಲ್ಕನೇದು, ಹೊಲದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಿ. ಈ ನಾಲ್ಕು ಪ್ರಮುಖ ಕೆಲಸಗಳನ್ನು ಸರಿಯಾಗಿ ಮಾಡಿದ್ರೆ ಉತ್ತಮ ಫಸಲು ನಿಮ್ಮದಾಗೋದ್ರಲ್ಲಿ ಸಂಶಯವೇ ಇಲ್ಲ.
ಈಗ ಒಂದು ಕ್ಷಣ ಯೋಚನೆ ಮಾಡಿ. ನಾವು ಮಾತಾಡ್ದ ಈ ಎಲ್ಲಾ ವಿಷಯಗಳಲ್ಲಿ ಮುಂದಿನ ಬೆಳೆಯಲ್ಲಿ ತಕ್ಷಣವೇ ಅಳವಡಿಸಿಕೊಳ್ಳಬಹುದಾದ ಮೊದಲ ಹೆಜ್ಜೆ ಯಾವುದು? ಅದು ಪೋಷಣೆಯ ಬಗ್ಗೆ ಇರಬಹುದು, ಕೀಟ ನಿರ್ವಹಣೆ ಇರಬಹುದು, ಅಥವಾ ಬಸಿಗಾಲುವೆ ಸರಿಪಡಿಸುವುದಿರಬಹುದು. ಯಾವುದಾದ್ರೂ ಒಂದನ್ನು ಮೊದಲು ಶುರು ಮಾಡಿ. ಈ ಜ್ಞಾನವನ್ನು ಹೊಲದಲ್ಲಿ ಕಾರ್ಯರೂಪಕ್ಕೆ ತಂದಾಗ ಮಾತ್ರ ನಮ್ಮ ಈ ಚರ್ಚೆಗೆ ಸಾರ್ಥಕತೆ. ಎಲ್ರಿಗೂ ಒಳ್ಳೇದಾಗ್ಲಿ.